ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಮ್ಮ ಜಾತಕದಲ್ಲಿ ಬುಧ ಗ್ರಹವು ಮಹತ್ವದ ಸ್ಥಾನವನ್ನು ಪಡೆದಿದೆ. ಬುಧ ಗ್ರಹವು ಮಾತುಗಾರಿಕೆ, ಸಂಚಾರ ಮತ್ತು ಬುದ್ಧಿಮತ್ತೆಯ ದೇವತೆಯಾಗಿದ್ದಾನೆ. ಬುಧ ಗ್ರಹವು ಅನುಕೂಲಕರವಾಗಿದ್ದರೆ ಒಳ್ಳೆಯ ಬುದ್ಧಿಮತ್ತೆ, ಒಳ್ಳೆಯ ಏಕಾಗ್ರತೆ, ಒಳ್ಳೆಯ ಮಾತುಗಾರಿಕೆ, ಒಳ್ಳೆಯ ಸೌಂದರ್ಯ, ಹೀಗೆ ಅನೇಕ ಶುಭ ಫಲಗಳನ್ನು ನೀಡುತ್ತಾನೆ. ಆದರೆ ಜಾತಕದಲ್ಲಿ ಬುಧ ಗ್ರಹವು ದುರ್ಬಲವಾಗಿದ್ದರೆ ನಾವು ಎಷ್ಟೇ ಕಷ್ಟಪಟ್ಟರೂ ಯಶಸ್ಸು ದೊರೆಯುವುದಿಲ್ಲ. ಆದ್ದರಿಂದ ನಾವು ಪ್ರತಿ ಬುಧವಾರ ದೇವರ ಮುಂದೆ ಈ ರಂಗೋಲಿಯನ್ನು ಹಾಕಿ ಅರಿಶಿಣ ಕುಂಕುಮ ಏರಿಸಿ ಬುಧನ ಈ ಸ್ತೋತ್ರಗಳನ್ನು ಹೇಳಿಕೊಳ್ಳಬೇಕು. ಬುಧ ಸ್ತೋತ್ರಗಳನ್ನು ಹೇಳಿಕೊಳ್ಳುವುದರಿಂದ ಮನಸ್ಸಿನ ಏಕಾಗ್ರತೆ ಹೆಚ್ಚಾಗಿ ಮಾನಸಿಕ ಒತ್ತಡವು ದೂರವಾಗುತ್ತದೆ ಹಾಗೂ ಉದ್ಯೋಗ ವ್ಯಾಪಾರಗಳಲ್ಲಿ ಅಭಿವೃದ್ಧಿಯಾಗುತ್ತದೆ ಹಾಗೂ ಮಕ್ಕಳಲ್ಲಿಯೂ ಬುದ್ಧಿಮತ್ತೆ ಹೆಚ್ಚಾಗಿ ಒಳ್ಳೆಯ ಮಾತುಗಾರಿಕೆ ಬಂದು ವಿದ್ಯಾರ್ಜನೆ ಹಾಗೂ ವ್ಯಾಪಾರಗಳಲ್ಲಿ ಸಫಲರಾಗುತ್ತಾರೆ. ಇದು ಬುಧವಾರ ಹಾಕುವ ರಂಗೋಲಿ.
ಬುಧನ ಸ್ತೋತ್ರ. ಉತ್ಪಾತರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾಂ ಹರತು ಮೇ ಬುಧಃ. ಪ್ರಿಯಂಗುಕಲಿಕಾಶ್ಯಾಮಂ ರೂಪೇಣಾಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಈ ಸ್ತೋತ್ರಗಳನ್ನು ಹೇಳಿಕೊಳ್ಳುವುದರಿಂದ ಮಕ್ಕಳಲ್ಲಿ ಬುದ್ಧಿಶಕ್ತಿಯು ಹೆಚ್ಚಾಗಿ ವಿದ್ಯೆಯಲ್ಲಿ ಹಾಗೂ ಉದ್ಯೋಗಗಳಲ್ಲಿ ಸಫಲರಾಗುತ್ತಾರೆ.